ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕಿನ ದಿವ್ಯ ಕ್ಷೇತ್ರ ಹರಿಹರಪುರದಲ್ಲಿ ಮಾತಂಗ ಮಹಾಪೀಠದ ಪೀಠಾಧಿಪತಿಗಳಾಗಿ ನೂಕಲ ರವೀಂದ್ರರವರಿಗೆ ದಿವ್ಯ ಕ್ಷೇತ್ರ ಹರಿಹರಪುರದ ಪರಮ ಪೂಜ್ಯಗಳಾಗಿರುವಂತಹ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ಸ್ವಯಂ ಪ್ರಕಾಶ ಸಚ್ಚಿದಾನಂದ ಸರಸ್ವತಿ ಮಹಾಸ್ವಾಮಿಗಳು ಗುರು ದೀಕ್ಷೆಯನ್ನ ನೀಡಲಿದ್ದಾರೆ ಎಂದು ಸ್ವಾಮೀಜಿಗಳ ಆಪ್ತ ಕಾರ್ಯದರ್ಶಿ ರಘುನಾಥ ಶಾಸ್ತ್ರಿ ತಿಳಿಸಿದರು. ಕಾರ್ಯಕ್ರಮದ ಕುರಿತು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಾರ್ಚ್ ಎರಡರಂದು ದಿವ್ಯಕ್ಷೇತ್ರ ಹರಿಹರಪುರದಲ್ಲಿ ಈ ಗುರುದೀಕ್ಷಾ ಕಾರ್ಯಕ್ರಮ ನಡೆಯಲಿದ್ದು, ಐತಿಹಾಸಿಕ ಸಾಮಾಜಿಕ ಸಾಮರಸ್ಯಕ್ಕೆ ಪ್ರತ್ಯಕ್ಷ ಸಾಕ್ಷಿಯಾಗಲಿದೆ ಅಂತ ಹೇಳಿದರು. ಆಂಧ್ರ ಪ್ರದೇಶ ಮತ್ತು ತೆಲಂಗಾಣ ರಾಜ್ಯದಲ್ಲಿ ಸುಮಾರು ಒಂದು ಕೋಟಿಯಷ್ಟು ಜನಸಂಖ್ಯೆಯನ್ನು ಹೊಂದಿರುವ ಮಾತಂಗ ಅಥವಾ ಮಾದಿಗ ಸಮುದಾಯಕ್ಕೆ ಅವರ ಸರ್ವತೋಮುಖ ಅಭಿವೃದ್ಧಿಗಾಗಿ ತೆಲುಗು ರಾಜ್ಯದಲ್ಲಿ ಗುರುಪೀಠದ ಅವಶ್ಯಕತೆ ಇತ್ತು. ಇದನ್ನ ಮನಗಂಡು ಇಲ್ಲಿನ ಹರಿಹರಪುರದ ಶ್ರೀಗಳು ಮಾದಿಗ ಸಮುದಾಯಕ್ಕೆ ಸೇರಿದ ಆಧ್ಯಾತ್ಮಿಕ ಸಾಧಕರಾಗಿರುವಂತಹ ನೂಕಲ ರವೀಂದ್ರ ಅವರಿಗೆ ಗುರುದೀಕ್ಷೆಯನ್ನ ಅನುಗ್ರಹಿಸಿ ಮಾತಂಗ ಪೀಠಕ್ಕೆ ಮಠಾಧಿಪತಿಗಳನ್ನಾಗಿ ಮಾಡಲಿದ್ದಾರೆ.
ಮಾರ್ಚ್ ಎರಡನೇ ತಾರೀಕು ಆಂಧ್ರದ ಕಡಪ ಜಿಲ್ಲಾ, ಅನ್ನಮಯ್ಯ ಜಿಲ್ಲಾ ಅಂತ ಹೇಳ್ತಾರೆ. ಅಲ್ಲಿ ಒಂದು ಮತಂಗ ಪರ್ವತ ಅಂತ ಇದೆ. ಆ ಮತಂಗ ಪರ್ವತದಲ್ಲಿ ಮಾತಂಗಿ ದೇವಿಯ ಪೀಠ ಇದೆ. ಅನಾದಿ ಕಾಲದಿಂದ ಭಕ್ತರಲ್ಲಿ ಅಮ್ಮನವರಿಗೆ ಶ್ರದ್ಧಾಭಕ್ತಿಗಳಿಂದ ಆರಾಧನೆ ಮಾಡ್ತಾ ಇದ್ದಾರೆ. ಅಲ್ಲದೆ ಮತಂಗ ಮಹರ್ಷಿಗಳ ಅನುಯಾಯಿಗಳಾಗಿರುವಂತಹ ಮಾದಿಗ ಜನಾಂಗ ಆಂಧ್ರದಲ್ಲಿ ಅಪಾರವಾದ ಸಂಖ್ಯೆಯಲ್ಲಿದೆ. ಸುಮಾರು ಒಂದು ಕೋಟಿಯಷ್ಟು ಜನ ಇರ್ಬೋದು. ಮಾದಿಗ ಸಮುದಾಯ ಅಂತ ಹೇಳಿದ್ರೆ ಇಲ್ಲಿ ಅರ್ಥ ಆಗುತ್ತಲ್ವ, ಸುಮಾರು ಹ್ಞೂ ಸುಮಾರು ಒಂದು ಒಂದು ಕೋಟಿಯಷ್ಟು ಜನ ಇದ್ದಾರೆ. ಎಸ್ ಸಿ ಎಸ್ ಟಿ ವರ್ಗದವರು ಬರ್ತಾರೆ ಅವರೆಲ್ಲ. ಸೊ ಅವರೆಲ್ಲರ ಕ್ಷೇಮಕ್ಕಾಗಿ, ಉನ್ನತಿಗಾಗಿ ಇದೀಗ ಮಹಾಸ್ವಾಮಿಗಳವರು ಅಲ್ಲಿ ಒಬ್ಬರು ಮತಂಗ ಸಮುದಾಯಕ್ಕೆ ಕುಲ ಗುರುಗಳನ್ನು ಅಲ್ಲಿ ಪೀಠಾರೋಹಣ ಮಾಡಿಸಲಿದ್ದಾರೆ. ಶ್ರೀ ನೂಕಲ ರವೀಂದ್ರ ಅನ್ನುವಂತಹ ಒಬ್ಬ ಮಹನೀಯರಿಗೆ, ಅವರು ಗುರುಗಳ ಭಕ್ತರು, ಸುಮಾರು ವರ್ಷಗಳ ಕಾಲದಿಂದ, ಸುಮಾರು ಹದಿಮೂರು ವರ್ಷಗಳ ಕಾಲದಿಂದ ಭಕ್ತರು ಮತ್ತು ತುಂಬ ಆಧ್ಯಾತ್ಮಿಕ ಸಾಧನೆಯನ್ನು ಮಾಡಿ ಜನಕಲ್ಯಾಣವನ್ನು ಮಾಡ್ತಾ ಇರುವಂಥವರು. ಅವರನ್ನು ಈಗ ಆ ಮತಂಗ ಪೀಠಕ್ಕೆ ಪೀಠಾಧಿಪತಿಗಳನ್ನಾಗಿ ಗುರುಗಳು ಇದೀಗ ಮಾಡ್ತಾ ಇದ್ದಾರೆ.
ಇದು ಆ ಮತಂಗ ಸಮಾಜದ ಮಾದಿಗ ಸಮುದಾಯದ ಒಂದು ಉನ್ನತಿಗೆ ಮತ್ತು ಒಂದು ಕ್ಷೇಮಕ್ಕೆ ಕಾರಣ ಆಗುತ್ತೆ ಮತ್ತು ನಮ್ಮ ಸನಾತನ ಹಿಂದೂ ಧರ್ಮಕ್ಕೆ ಒಂದು ಬಲವನ್ನು ಕೊಡುವಂಥ ಒಂದು ವಿಷಯ ಆಗುತ್ತೆ. ಇದು ಈ ಕಾರ್ಯಕ್ರಮ ಹರಿಹರಪುರದಲ್ಲಿ ಈ ದಿವ್ಯ ಕ್ಷೇತ್ರದಲ್ಲಿ ಅನೇಕ ಮಹಾತ್ಮರ ದಿವ್ಯ ಸಾನ್ನಿಧ್ಯದಲ್ಲಿ ಇದು ನಡೀತಾ ಇದೆ. ಮಾರ್ಚ್ ಎರಡನೇ ತಾರೀಕು, ಮಾರ್ಚ್ ಒಂದನೇ ತಾರೀಕು ಅದಕ್ಕೆ ಇರುವಂತಹ ವಿಧಿಗಳೆಲ್ಲ ನಡೆಯುತ್ತೆ. ಎರಡನೇ ತಾರೀಕು ಅವರಿಗೆ ಗುರುಪೀಠಾರೋಹಣವನ್ನು ಮಾಡಿಸಲಾಗ್ತಾ ಇದೆ. ಸೊ ಈ ಕಾರ್ಯಕ್ರಮವನ್ನು ಎಲ್ಲರಿಗೂ ತಿಳಿಸೋದಕ್ಕೋಸ್ಕರ ಇವತ್ತು ನಾವು ಕರೆದಿದ್ದೇವೆ. ಇದೊಂದು ಐತಿಹಾಸಿಕವಾದಂತಹ ಕಾರ್ಯಕ್ರಮ.
ನೂಕಲ ರವೀಂದ್ರ ಅವರು ಕಳೆದ ಹದಿಮೂರು ವರ್ಷಗಳಿಂದ ಹರಿಹರಪುರದ ಪರಮಪೂಜ್ಯ ಮಹಾಸ್ವಾಮಿಗಳವರ ದಿವ್ಯ ಮಾರ್ಗದರ್ಶನದಲ್ಲಿ ಆಧ್ಯಾತ್ಮಿಕ ಸಾಧನೆಯನ್ನ ಮಾಡುತ್ತಾ ಲಕ್ಷಾಂತರ ಭಕ್ತರಲ್ಲಿ ಧರ್ಮ ಜಾಗೃತಿ ಮೂಡಿಸುವ ಕೆಲಸ ಮಾಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ರಾಜ್ಯದ ಹಲವಾರು ಮಠದ ಸ್ವಾಮೀಜಿಗಳು ಬರಲಿದ್ದು, ಕಾರ್ಯಕ್ರಮದ ದಿಕ್ಸೂಚಿ ಭಾಷಣವನ್ನ ಚಿಂತಕ ಚಕ್ರವರ್ತಿ ಸೂಲಿಬೆಲೆ ಮಾಡಲಿದ್ದಾರೆ. ಆಂಧ್ರದ ಅನ್ನಮಯ್ಯ ಜಿಲ್ಲೆಯ ಗಂಡಿ ಕ್ಷೇತ್ರದ ಪಾಪಾಗ್ನಿ ನದಿ ತೀರದಲ್ಲಿ ಮಾತಂಗಿ ದೇವಿಯ ದಿವ್ಯ ಸಾನ್ನಿಧ್ಯವಿದೆ. ಅನಾದಿ ಕಾಲದಿಂದಲೂ ಈ ಪುಣ್ಯ ಸ್ಥಳದಲ್ಲಿರುವ ಮಾತಂಗ ಮಹಾಪೀಠದಲ್ಲಿ ಭಕ್ತಾದಿಗಳು ಮಾತಂಗಿ ದೇವಿಯನ್ನ ಶ್ರದ್ಧಾ ಭಕ್ತಿಯಿಂದ ಆರಾಧಿಸಿಕೊಂಡು ಬರ್ತಿದ್ದಾರೆ. ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ News Malnad ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.